Sakleshpur A R T O ಕಚೇರಿಯಲ್ಲಿ ಕರ್ತವ್ಯದ ವೇಳೆ ದಳ್ಳಾಳಿ ಹುಟ್ಟುಹಬ್ಬ ಆಚರಣೆಗೆ ಸಂಬಂಧಪಟ್ಟಂತೆ ಸಕಲೇಶಪುರ A R T O Madhura ಅವರು ಸ್ಪಷ್ಟನೆಯನ್ನು ನೀಡಿದ್ದಾರೆ. ಕಚೇರಿಗೆ ಗೇಟ್ ಇರಲಿಲ್ಲ, ಗೇಟಿಗೆ ಬೀಗ ಇರಲಿಲ್ಲ, ಹಂಗಾಗಿ ಗೇಟಿಗೆ ಬೀಗ ಕೊಡ್ಸಿದ್ರು. ಈ ಹಿನ್ನೆಲೆಯಲ್ಲಿ ಹುಟ್ಟುಹಬ್ಬ ಆಚರಣೆ ಮಾಡಕ್ಕೆ ಅಚಾನಕ್ಕಾಗಿ ಅವಕಾಶ ಕೊಟ್ಟಿದ್ದೀವಿ ಅಂತ ಹೇಳಿ ಪತ್ರಿಕಾ ಪ್ರಕಟಣೆಯಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಎಷ್ಟು ಕತೆ ಹೇಳ್ತೀರ್ರಿ, ಏನೇನ್ ಕತೆ ಕಟ್ತಿರ್ರಿ, ಹಾ ಏನೇನ್ ಕತೆ ಕಟ್ತಿರ್ರಿ? ಹ್ಞೂ ಏನಂತ ಹೇಳಿದಾರೆ, ಹುಟ್ಟುಹಬ್ಬ ಆಚರಣೆ ಮಾಡಿರುವ ಕುರಿತು ಪತ್ರಿಕಾ ಹಾಗೂ ದೃಶ್ಯ ಮಾಧ್ಯಮಗಳಲ್ಲಿ ವಿಡಿಯೋ ಹಾಗೂ ವರದಿಗಳು ಪ್ರಸಾರವಾಗಿದ್ದು, ಆ ಅನಪೇಕ್ಷಿತ ವರದಿಗಳ ಬಗ್ಗೆ ವಿಷಾದವನ್ನು ವ್ಯಕ್ತಪಡಿಸ್ತೀವಿ ಅಂತ ಹೇಳಿ ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳು ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅಪೇಕ್ಷಿತ ಸುದ್ದಿ ಅಲ್ಲ, ಅನಪೇಕ್ಷಿತ ಸುದ್ದಿನೇ. ಯಾಕೆಂದ್ರೆ ನೀವು ಅಪೇಕ್ಷೆ ಮಾಡಿರಲಿಲ್ಲ, ನೀವು ಮಾಡಿರುವ ಅಕ್ರಮಗಳೆಲ್ಲ ಬಯಲಿಗೆ ಬಂದ್ಬಿಡುತ್ತವೆ, ನೀವು ಮಾಡಿದ ತಪ್ಪೆಲ್ಲನೂ ಹೊರಗಡೆ ಎತ್ತಿ ತೋರಿಸ್ತಾರೆ ಅಂತ ನೀವು ಅನ್ಕೊಂಡಿರೋದಿಲ್ವಲ್ಲ. ಹಂಗಾಗಿ ನಿಮ್ಮ ಪ್ರಕಾರ ಇದು ಅನಪೇಕ್ಷಿತ ಸುದ್ದಿಯೇ. ಅದು ಹೊರದು ಮುಂದುವರೆದು ಮಾತಾಡೋಣ. ಮೇಡಮ್ ಮಧುರಾ ಅಂತಕ್ಕಂಥವ್ರು ಎ ಆರ್ ಟಿ ಒ ಅಂತೆ ಅಲ್ಲಿ ದಳ್ಳಾಳಿಗಳಿಗೆ ಕೈ ಕುಲಿಕೊಂಡು ಹಾರ ಹಾಕಿ ಸನ್ಮಾನ ಮಾಡಿ ಕಚೇರಿ ಮಧ್ಯದಲ್ಲಿ ಕೂರಿಸಿ ಕೇಕ್ ಕತ್ತರಿಸಿ ಹುಟ್ಟುಹಬ್ಬ ಆಚರಣೆ ಮಾಡಿದ್ದಾರೆ. ಅಚಾನಕ್ಕಾಗಿ ಬಿಡ್ತು ಅಂತ ಹೇಳ್ತಾರೆ. ಇನ್ನು ಈ ಬಗ್ಗೆ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಉದ್ದುದ್ದ ಕತೆಗಳನ್ನ ಸೃಷ್ಟಿಸಿ ಉದ್ದುದ್ದ ಕತೆಗಳನ್ನು ಕಟ್ಟಿ ತ್ಯಾಪೆ ಹಾಕುವ ಪ್ರಯತ್ನವನ್ನ ಪಟ್ಟಿದ್ದಾರೆ A R T O Madhura ಅಂತಕ್ಕಂಥವ್ರು. ಏನ್ ಹೇಳ್ತಾರೆ, ಏ ನಮಗೆ ಸಕಲೇಶ್ಪುರದಲ್ಲಿ ಸ್ವಂತ ಕಟ್ಟಡ ಇಲ್ಲ, ನಮಗೆ ಇಪ್ಪತ್ತೊಂಬತ್ತು ಪಾಯಿಂಟ್ ಒಂದು ಸೊನ್ನೆ ಕೋಟಿ ರಾಜಸ್ವ ಸಂಗ್ರಹ ಗುರಿಯನ್ನ ಕೊಟ್ಟಿದ್ರಿ, ಆದ್ರೆ ನಾವು ನೀವು ಕೊಟ್ಟಿರೋದಕ್ಕಿಂತ ನಲವತ್ನಾಲ್ಕು ಕೋಟಿ ರಾಜಸ್ವ ಸಂಗ್ರಹ ಮಾಡಿ ಶೇಕಡ ನೂರ ಐವತ್ತೊಂದರಷ್ಟು ಪ್ರಗತಿಯನ್ನ ಸಾಧಿಸಿದ್ದೇವೆ. ನಿಮ್ಮ ಪ್ರಗತಿ ಬಗ್ಗೆ ಯಾರೇ ಕೇಳಿದ್ರು? ನೀವೆಷ್ಟು ಪ್ರಗತಿ ಮಾಡಿದ್ದೀರಾ ಅಂತ ಅವನಾರ ಕೇಳ್ತಾ ಇದ್ದಾನ ಇಲ್ಲಿ? ಹುಟ್ಟುಹಬ್ಬ ಯಾಕೆ ಆಚರಿಸಿದ್ರಿ ಅಂತ ಕೇಳ್ತಾ ಇದ್ದಾರೆ. ನೀವು ನೂರೈವತ್ತೊಂದು ಪರ್ಸೆಂಟ್ ನೂರು ಪರ್ಸೆಂಟ್ಗಿಂತ ಹೆಚ್ಚು ಮಾಡಿದ್ದೀರಿ ಅನ್ನೋ ಕಾರಣಕ್ಕೆ ನಿಮ್ಮ ಮನೆ ಮಕ್ಕಳನ್ನೆಲ್ಲ ಕರ್ಕೊ ಬಂದ್ಬಿಟ್ಟು ಇಲ್ಲಿ ಹುಟ್ಟಹಬ್ಬ ಮಾಡ್ಕೊಂಡು ನಾಳೆ ಡಿ ಜೆ ಸಾಂಗ್ ಹಾಕೊಂಡು ಕುಣಿರಿ ಅಂತ ಹೇಳ್ತಾರ ಯಾವನಾದ್ರು? ಇನ್ನು ಮುಂದುವರೆದು ಹೇಳ್ತಾರೆ ಮೇಡಮ್, ಏನ್ ಹೇಳ್ತಾರೆ, ಪ್ರತಿ ಶುಕ್ರವಾರ ನಾವು ಕಚೇರಿಯಲ್ಲಿ ಲಕ್ಷ್ಮೀ ಪೂಜೆ ಮಾಡುವ ಸಂಸ್ಕೃತಿಯನ್ನ ಬೆಳೆಸಿಕೊಂಡು ಬಂದಿದ್ದೇವೆ, ಮಾಡ್ಕೊಳ್ಳಿ ಆಯ್ತು, ನಾಳೆ ನಮಾಜು ಮಾಡಿಸಿ ಆಯ್ತು. ಅಂತೆಯೇ ಅವತ್ತೇನಾಗಿತ್ತಂತೆ, ಶುಕ್ರವಾರ ಅಂತೆ ಅವತ್ತು ಸರತಿಯಂತೆ ಡ್ರೈವಿಂಗ್ ಶಾಲೆಯ ಸರತಿಯಂತೆ ಪೂಜೆ ವ್ಯವಸ್ಥೆ ಮಾಡಲಾಗಿತ್ತಂತೆ. ಒಂದು ಸರ್ಕಾರಿ ಕಚೇರಿಯಲ್ಲಿ ಲಕ್ಷ್ಮೀ ಪೂಜೆ ಮಾಡ್ಕೊಳ್ತಾ ಇದ್ದೀರಿ ನೀವು, ಮಾಡ್ಕೊಳ್ಳಿ, ಅದನ್ನ ಸರತಿಯಂತೆ ಡ್ರೈವಿಂಗ್ ಸ್ಕೂಲ್ ಅವ್ರು ಮಾಡ್ತಾರಂತೆ. ಒಂದು ಸರ್ಕಾರಿ ಕಚೇರಿಯಲ್ಲಿ ಖಾಸಗಿ ಡ್ರೈವಿಂಗ್ ಸ್ಕೂಲ್ ಅವರು ಬಂದು ಸರತಿ ಆಧಾರದ ಮೇಲೆ ಲಕ್ಷ್ಮೀ ಪೂಜೆ ಮಾಡಿ ಅಂತ ಯಾವ ಆದೇಶ ಇದೆ ನಿಮಗೆ? ಯಾರ ಆದೇಶ ಮಾಡಿದ್ದಾರೆ? ಯಾವ ಆಧಾರದ ಮೇಲೆ ಸರತಿಯಂತೆ ಕೊಡ್ತೀರಿ ನೀವು? ಸರತಿ ಆಧಾರದ ಮೇಲೆ ಲಕ್ಷ್ಮೀ ಪೂಜೆ ಮಾಡ್ತಾ ಇದ್ರಂತೆ. ಈ ಸಂದರ್ಭದಲ್ಲಿ ಮೇಡಮ್ಗೆ ಗೊತ್ತಿಲ್ದಂಗೆ ಅವತ್ತು ಹುಟ್ಟುಹಬ್ಬ ಆಚರಣೆ ಆಗೋಗ್ಬಿಟ್ಟಿದೆಯಂತೆ. ಯಾಕಾಗಿದೆ ಅಂತ ಇನ್ನೊಂದು ಮುಂದಿನ ಒಂದು ಕತೆ ಕಟ್ತಾರೆ ನೋಡಿ ಇಲ್ಲಿ. ಆ ಕಟ್ಟಡದ ಏನು ಬಾಡಿಗೆ ಕಟ್ಟಡ ಇದೆಯಲ್ಲ, ಆ ಬಾಡಿಗೆ ಕಟ್ಟಡಕ್ಕೆ ಗೇಟು ಹಾಗೂ ಬೀಗದ ವ್ಯವಸ್ಥೆಯನ್ನ ಉಚಿತವಾಗಿ ಸ್ವಯಂ ಪ್ರೇರಿತವಾಗಿ ಯಾರಿಲ್ಲಿ ಹುಟ್ಟುಹಬ್ಬ ಮಾಡಿದ್ದಾರಲ್ಲ ದಳ್ಳಾಳಿ ಮೋಹನ್ ಅಂತಕ್ಕಂಥವ್ರು, ಅವ್ರು ಮಾಡ್ಕೊಟ್ಬಿಟ್ಟಿದಾರಂತೆ.
ಅವರ ಕಚೇರಿಗೆ ಬೀಗ ತಂದ್ಕೊಡ್ ಹಾಕೋ ಯೋಗ್ಯತೆ ಇರ್ಲಿಲ್ವಂತೆ ಇವ್ರುಗಳಿಗೆ, ಅಧಿಕಾರಿಗಳಿಗೆ. ಒಂದು ಆರ್ ಟಿ ಒ ಕಚೇರಿ ಅಂತ ಅಂದ್ರೆ ಅದೆಷ್ಟು ಭ್ರಷ್ಟಾಚಾರದ ಕೂಪದಲ್ಲಿ ತೊಡಗಿರುತ್ತೆ ಅನ್ನೋದನ್ನ ಓಡಾಡೋ ಮಕ್ಕಳು ಹೇಳ್ತಾರೆ. ಆರ್ ಟಿ ಒ ಕಚೇರಿಗೆ ಹೋಗ್ ಬಂದರೆ ಹೇಳ್ತಾರೆ, ಯಾವ್ದಾದ್ರೂ ಒಂದು ಇಲಾಖೆಯಲ್ಲಿ ಅತಿ ಹೆಚ್ಚು ಭ್ರಷ್ಟಾಚಾರ ನಡೀತಾ ಇರ್ತಕ್ಕಂಥ ಇಲಾಖೆ ಇದ್ರೆ ಅದು ಆರ್ ಟಿ ಒ ಇಲಾಖೆ ಅಂತ ಹೇಳ್ತಾರೆ. ಅಂಥದ್ರಲ್ಲಿ ಮಧುರಾ ಮೇಡಮ್ ಹೇಳ್ತಾರೆ, ಇವರು ಶೇಕಡ ನೂರಕ್ಕಿಂತ ನೂರೈವತ್ತೊಂದರಷ್ಟು ಪ್ರಗತಿಯನ್ನ ಸಾಧಿಸಿದ್ದಾರೆ. ಪಾಪ ಇವರ ಕಚೇರಿಯಲ್ಲಿ ಎಲ್ಲರೂ ಹತ್ತತ್ತು ರೂಪಾಯಿ ಹಾಕಿದ್ರೆ ನೂರು ರೂಪಾಯಿ ಕೊಟ್ಟು ಒಂದು ಬೀಗ ತರಬಹುದಾಗಿತ್ತು ಇವ್ರ ಯೋಗ್ಯತೆಗೆ. ಬೀಗವನ್ನ ಯಾರೋ ಕೊಡುಗೆ ಕೊಟ್ಟಿರಂತೆ ಮೋಹನ್ ಶೆಟ್ಟಿ, ಹಂಗಾಗಿ ಬೀಗ ಕೊಡುಗೆ ಕೊಟ್ರಲ್ಲ ಅಂತೇಳಿ ಸೆಲೆಬ್ರೇಷನ್ ಮಾಡಕ್ ಅವಕಾಶ ಕೊಟ್ಟಿದ್ದೀವಿ ಅಂತ ಕತೆ ಹೇಳ್ತೀರಲ್ಲ ಮೇಡಮ್. ಆ ಕೇಳಿಸ್ಕೊಳ್ಳ ಕಿವಿಗೆ ಹೂ ಮಾಡ್ಕೊಂಡಿದಾರಾ? ಆಹಾ, ಕಚೇರಿ ಗೇಟಿಗೆ ಬೀಗ ಹಾಕಕ್ಕೆ ಬೀಗ ತಂದು ಕೊಟ್ರು ನೂರು ರೂಪಾಯಿದು ಅಂತೇಳಿ ಅದೇ ದಿವಸ ಸರತಿ ಸಾಲಿನಲ್ಲಿ ಲಕ್ಷ್ಮೀ ಪೂಜೆ ನಡೀತಾ ಇತ್ತಲ್ಲ, ಅದೇ ದಿನ ಇವ್ರು ಹುಟ್ಟಹಬ್ಬನೂ ಇತ್ತಂತೆ. ಹಂಗಾಗಿ ಮೇಡಮ್ ಗೊತ್ತಿಲ್ದಂಗೆ ಕೇಕ್ನು ತಂದ್ಬಿಟ್ಟಿದ್ರಂತೆ, ಹಾರನೂ ತಂದ್ಬಿಟ್ಟಿದ್ರಂತೆ, ಶಾಲ್ನೂ ತಂದ್ಬಿಟ್ಟಿದ್ರಂತೆ. ಇದೊಂದ್ಸಲಿ ಮಾಡ್ರಪ್ಪ, ನೆಕ್ಸ್ಟ್ ಹಿಂಗೆಲ್ಲ ಮಾಡಬಾರ್ದು ಇಲ್ಲಿ ಅಂತ ಮೇಡಮ್ ಬುದ್ಧಿನೂ ಹೇಳಿ ಕೈ ಕುಲುಕಿ ಹಾರ ಹಾಕಿ ಶಾಲ್ ಹಾಕಿ ಸನ್ಮಾನ ಮಾಡಿ ಕೇಕ್ ಕತ್ತರಿಸಿ ಲಕ್ಷ್ಮೀ ಪೂಜೆ ಆಚರಣೆಯನ್ನ ಮಾಡಿದ್ದಾರಂತೆ. ಇದೊಂದು ಅನಿರೀಕ್ಷಿತ ಘಟನೆ ನಡೆದು ಹೋಗ್ಬಿಟ್ಟಿದೆ. ಇದಕ್ಕೆ ವೈಯಕ್ತಿಕವಾಗಿ ಸಾರ್ವಜನಿಕರಲ್ಲಿ ವಿಷಾದವನ್ನ ವ್ಯಕ್ತಪಡಿಸುತ್ತೇವೆ ಅಂತ ಹೇಳಿ ಮೇಡಮ್ ಒಂದ್ ಹಿಂಗೊಂದು ಸೈನ್ ಹಾಕಿ ಪತ್ರಿಕಾ ಪ್ರಕಟಣೆ ಹೊರಡಿಸ್ಬಿಟ್ರು. ನಾಳೆ ದಿನ ನಾನು ಒಂದು ನೂರೈವತ್ತು ರೂಪಾಯಿ ಕೊಟ್ಟು ಇನ್ನೊಂದು ಬೀಗ ತಂದು ಕೊಡ್ತೀನಿ, ಚೆನ್ನಾಗಿರೋದು. ನಮ್ಮನೆ ಯಾವ್ದಾದ್ರು ಖಾಸಗಿ ಕಾರ್ಯಕ್ರಮಗಳನ್ನು ಮಾಡಕ್ ಅವಕಾಶ ಕೊಡ್ತೀರಾ ಮೇಡಮ್ ಅಂತ ನಾಳೆ ಯಾರಾದ್ರೂ ಅರ್ಜಿ ಬರೆದ್ರೆ ಏನು ಉತ್ತರ ಕೊಡ್ತಾರೆ ಮಧುರಾ ಮೇಡಮ್? ಬಿಟ್ಕೊಡ್ತೀರಾ? ರೇ, ಖಾಸಗಿ ಕಟ್ಟಡದಲ್ಲಿ ಇದೀರಿ ಅಂತ ಹೇಳ್ತಾ ಇದ್ದೀರಿ, ಬಾಡಿಗೆ ಕಟ್ತೀರಿ ತಾನೆ? ಯಾರೋ ಕಟ್ಟಡವನ್ನ ನಿಮಗೆ ಬಾಡಿಗೆ ಇಸ್ಕೊಳ್ತಾ ಇದ್ದಾರಲ್ಲ, ಮಾಲೀಕಂಗೆ ಹೇಳ್ಬೇಕಾಗಿತ್ತು ನೀವು ಗೇಟ್ ಹಾಕೊಡು ಅಂತ. ಗೇಟ್ ಇಲ್ದೇ ಇರೋ ಕಟ್ಟಡಕ್ಕೆ ಯಾಕ್ರಿ ಬಾಡಿಗೆ ಕಟ್ತಾ ಇದ್ದೀರಿ ಹಂಗಾದ್ರೆ, ಅಲ್ವಾ? ಈಗ ನೀವು ಒಂದು ಕಟ್ಟಡವನ್ನ ಬಾಡಿಗೆ ತಗೊಂಡಿದ್ದೀರಿ ಅಂತ ಅಂದ್ರೆ ಆ ಕಟ್ಟಡಕ್ಕೆ ಒಂದು ಗೇಟ್ ವ್ಯವಸ್ಥೆ ಕಲ್ಪಿಸ್ಕೊಡ್ಬೇಕಾಗಿರೋದು ಯಾರ ಕೆಲ್ಸ? ಯಾವನೋ ಬ್ರೋಕರ್ ಬಂದ್ ಮಾಡ್ಕೊಡ್ಬೇಕಾ ನಿಮಗದ್ನ? ಸರ್ಕಾರಕ್ಕೆ ಬರ್ದಾ ಕೊಡ್ಬೇಕಾಗಿತ್ರಿ ಮೇಡಮ್ ನೀವು. ನಾವು ನೀವು ನೂರ್ ಪರ್ಸೆಂಟ್ ತೆರಿಗೆ ಸಂಗ್ರಹ ಮಾಡಿ ಅಂತ ಹೇಳಿದ್ರೆ ನಾನು ನೂರೈವತ್ತೊಂದು ಪರ್ಸೆಂಟ್ ತೆರಿಗೆ ಸಂಗ್ರಹ ಮಾಡಿದೀನಿ, ಹಂಗಾಗಿ ನಮ್ಗೆ ಇಷ್ಟೆಲ್ಲ ಮಾಡಿದ್ರು ಕೂಡ ನೂರೈವತ್ತೊಂದು ಪರ್ಸೆಂಟ್ ತೆರಿಗೆ ಸಂಗ್ರಹ ಮಾಡಿ ಕೋಟ್ಯಾಂತರ ರೂಪಾಯಿ ದುಡ್ಡಿಡಕ್ಕೆ ನಮ್ಮ ಕಟ್ಟಡಕ್ಕೆ ಮುಂದ್ಗಡೆಗೆ ಒಂದು ಗೇಟ್ ಇಲ್ಲ, ದಯವಿಟ್ಟು ಒಂದು ಗೇಟ್ ಹಾಕಿಸ್ಕೊಡಿ ಅಂತ ಒಂದು ಲೆಟರ್ ಬರಿಬೇಕಾಗಿತ್ತು. ಯಾಕೆ ಹಾಕಿಸ್ಬಿಟ್ರಿ ನೀವು? ಖಾಸಗಿ ಡ್ರೈವಿಂಗ್ ಸ್ಕೂಲ್ನ ಮಾಲೀಕನೊಟ್ಟಿಗೆ ಯಾಕೆ ಹಾಕಿಸ್ಕೋಬೇಕಾಗಿತ್ತು ಗೇಟ್ನ? ಫಸ್ಟ್ ಆಫ್ ಆಲ್ ಅಲ್ಲೇ ತಪ್ಪು. ಅಂಡ್ ಇನ್ನೊಂದು, ನೀವೇನಾದ್ರೂ ಈ ಪ್ರಕರಣ ಇಟ್ಕೊಂಡು ನಾನು ಲಕ್ಷ್ಮೀ ಪೂಜೆ ಮಾಡ್ತಾ ಇದ್ದೀನಿ ಶುಕ್ ಶುಕ್ರವಾರ, ಹಿಂದೂಗಳೆಲ್ಲ ನನ್ನ ಪರವಾಗಿರ್ಬೇಕು, ಈ ಪ್ರಕರಣ ಇಲ್ಲಿ ಮುಚ್ಚಾಕ್ಬೇಕು ಅನ್ನೋ ಏನಾದ್ರು ದುರುದ್ದೇಶ ಇಟ್ಕೊಂಡು ಏನಾದ್ರು ಈ ಲೆಟರ್ ಗಿಟ್ರ್ ಬರಿತಾ ಇದ್ರೆ ನೀವು ಅಲ್ಲೂ ಕೂಡ ನೀವು ಎಡವಿದ್ದೀರಿ, ಎಲ್ಲೂ ಕೂಡ ಲಕ್ಷ್ಮೀ ಪೂಜೆ ಮಾಡಕ್ಕೂ ಕೂಡ ಅವಕಾಶ ಇಲ್ಲ ಮೇಡಮ್. ಫೈನ್ ಮಾಡ್ತಾ ಇದ್ದೀರಿ ಅನ್ಕೊಳ್ಳೋಣ, ನೀವೆಲ್ಲ ನಿಮ್ ಹಿಂದಿಂದ ನಡ್ಕೊಂಡ್ ಬಂದಿದೆ, ಅದನ್ನು ಪರಿಪಾಲನೆ ಮಾಡ್ಕೊಂಡೇ ಹೋಯ್ತಾ ಇದ್ದೀರಿ ಅಂತಾನೆ ಭಾವಿಸೋಣ. ಯಾರೋ ಖಾಸಗಿಯವ್ರು ಬಂದು ನಿಮ್ಮ ಆಫೀಸ್ ಒಳಗಡೆ ಲಕ್ಷ್ಮಿ ಪೂಜೆ ಮಾಡಿ ಹೋಗಕ್ಕೆ ಹೆಂಗ್ರಿ ಅವಕಾಶ ಕೊಡ್ತೀರಿ ನೀವು? ಯಾವ ತರ ಲಕ್ಷ್ಮೀ ಪೂಜೆ ಮಾಡ್ತಾ ಇದಾರೆ ನನಗೆ ಗೊತ್ತಿಲ್ಲ. ಆರ್ ಟಿ ಒ ಕಚೇರಿಯಲ್ಲಿ ನನಗೆ ಗೊತ್ತಿರುವಂತೆ ಮಾಡುವ ಲಕ್ಷ್ಮೀ ಪೂಜೆ ಬೇರೆ. ಪಾಪ ಖಾಸಗಿ ಡ್ರೈವಿಂಗ್ ಸ್ಕೂಲ್ ಅವರೆಲ್ಲ ಸರತಿ ಸಾಲಿನಲ್ಲಿ ಬಂದು ಮಾಡುವ ಲಕ್ಷ್ಮೀ ಪೂಜೆ ಅಂತೆ ಇದು. ಅದು ಯಾವ ತರ ಲಕ್ಷ್ಮೀ ಪೂಜೆ ಅಂತ ಮೇಡಮೇ ಎಕ್ಸ್ಪ್ಲೈನ್ ಮಾಡಬೇಕು. ಬಟ್ ಸಂಬಂಧಪಟ್ಟವ್ರ ವಿರುದ್ಧ ಸೂಕ್ತವಾದ ಕ್ರಮ ಆಗಬೇಕು. ಆರ್ ಎಲ್ಸ್ ಎಲ್ಲ ಕಚೇರಿಗಳಲ್ಲೂ ನಾಳೆ ಕರ್ಕೊಬಂದು ಬೇಕು ಬೇಕಾದ್ರೆ ದುಡ್ತಬ ಮಾಡ್ಕೊಂಡು ಕಳಿಸ್ತಾರೆ ಅವ್ರವ್ರ ತೀಟೆ ತೀರ್ಸ್ಕೊಳಕ್ಕೆ. ಸಂಬಂಧಪಟ್ಟ ಸಚಿವರು ಈ ಬಗ್ಗೆ ಕ್ರಮ ತಗೋಬೇಕು. ಸಂಬಂಧಪಟ್ಟ ಮೇಲಧಿಕಾರಿಗಳು ಇವ್ರ ವಿರುದ್ಧ ಶಿಸ್ತು ಕ್ರಮ ಜರುಗಿಸಿ. ಕೊಟ್ಟು ತ್ಯಾಪೆ ಹಾಕ್ಬಿಟ್ಟು ಲಕ್ಷ್ಮೀ ಪೂಜೆ ಮಾಡ್ತಾ ಇದ್ದೆ, ಕೇಕ್ ಕಟ್ ಮಾಡ್ಬಿಟ್ಟು ಗೇಟಿಗೆ ಬೀಗ ತಂದು ಕೊಟ್ರು ನೂರು ರೂಪಾಯಿದ, ಅದಕ್ಕೆ ಸೆಲೆಬ್ರೇಷನ್ ಮಾಡಿದ್ವಿ ಅಂತ ಕಿವಿ ಮೇಲೆ ಹೂ ಬಿಟ್ಟಕ್ ಬಂದ್ರೆ ಅದನ್ನ ಯಾರು ನಂಬಕ್ ರೆಡಿ ಇಲ್ಲ ಇಲ್ಲಿ. ಸಕಲೇಶ್ಪುರದ ಎ ಆರ್ ಟಿ ಒ ಕಚೇರಿಯಲ್ಲಿ ಕೆಲಸದ ವೇಳೆಯಲ್ಲೇ ದಳ್ಳಾಳಿ ಮೋಹನ್ ಶೆಟ್ಟಿ ಅವರ ಹುಟ್ಟುಹಬ್ಬವನ್ನು ಅನಧಿಕೃತವಾಗಿ ಸಂಭ್ರಮದಿಂದ ಆಚರಿಸಿದ ಆರೋಪ ಕೇಳಿಬಂದಿತ್ತು. ಈ ಹಿನ್ನೆಲೆಯಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳನ್ನು ಅಮಾನತುಗೊಳಿಸಬೇಕು ಅಂತ ಹೇಳಿ ಮಲೆನಾಡು ರಕ್ಷಣಾ ಸೇನೆ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮನವಿಯನ್ನು ಸಲ್ಲಿಸಿದೆ. ಇವತ್ತು ಕಚೇರಿಯ ಒಳಭಾಗದಲ್ಲೇ ಕಾರ್ಯಕ್ರಮ ನಡೆದಿದ್ದು ಸಾರ್ವಜನಿಕರಿಗೆ ಕೆಲಸದ ಅಡ್ಡಿ ಉಂಟಾಗಿದೆ. ಇನ್ನು ಅಲ್ಲದೆ ಈ ಸಂಬಂಧ ಮಾಧ್ಯಮಗಳಲ್ಲಿ ಸಾಕಷ್ಟು ಸುದ್ದಿ ಪ್ರಸಾರವಾಗಿದೆ, ವಿಡಿಯೋ ಹಾಗೂ ಚಿತ್ರ ದಾಖಲೆಗಳೆಲ್ಲ ಇದಾವೆ. ಈ ಹಿನ್ನೆಲೆಯಲ್ಲಿ ತಕ್ಷಣ ಕ್ರಮ ಕೈಗೊಂಡು ಕಚೇರಿಯ ಶಿಸ್ತು ಮತ್ತು ಸಾರ್ವಜನಿಕರ ಸೇವೆಯ ಗೌರವವನ್ನು ಕಾಪಾಡಬೇಕು ಅಂತ ಹೇಳಿ ಮನವಿಯನ್ನು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಮಲೆನಾಡು ರಕ್ಷಣಾ ಸೇನೆ ಹಾಸನ ಜಿಲ್ಲಾಧ್ಯಕ್ಷ ದರ್ಶನ್ ಮಲೆನಾಡು, ವಕ್ತಾರ ಪವನ್, ಯಾರು ಇದ್ದಾರೆ ಸಂಘಟನೆಯವರು. ಇನ್ನಾದರೂ ಅಲ್ಲ, ಇದು ಇದಂತ ಸೀರಿಯಸ್ ಇಶ್ಯೂ. ಸಚಿವರು ಈ ಬಗ್ಗೆ ಗಮನ ಹರಿಸಿ ಯಾರ ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ ಅವ್ರ ವಿರುದ್ಧ ಕ್ರಮ ತಗೊಳ್ಳಿ. ಇಲ್ಲ ಅಂತಂದ್ರೆ ನಾಳೆ ಇವತ್ತು ಹುಡ್ದಬ್ಬ, ನಾಳೆ ಹೆಂಗಿದ್ರು ಕಚೇರಿಗೆ ಫ್ರೀ ಆಗಿದೆ ಬಾನ್ ಭಾನುವಾರ ಅಂತ ಹೇಳಿ ಮದುವೆ ಮುಂಜಿ ಮತ್ತೊಂದು ಇನ್ನೊಂದು ಕಾರ್ಯಕ್ರಮಗಳು ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು ಸ್ಟಾರ್ಟ್ ಮಾಡಿಬಿಟ್ರು.